ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಇದ್ಯಾರು
ಭಾರ್ಗವ.
ಇದ್ಯಾರು? ಭುವನ ವಿದ್ಯಾ. ಇವನು ಭಾರ್ಗವರಾಮ. ಇವತ್ತಿನ ವ್ಲಾಗ್ ಏನು ಅಂತ ಹೇಳಿದರೆ, ನಮ್ಮ ತೆರೆ ಹಿಂದಿನ ಕಷ್ಟಗಳು, ತೆರೆ ಹಿಂದಿನ ನಗು, ತೆರೆ ಹಿಂದಿನ ಎಡವಟ್ಟುಗಳು. ಆಮೇಲೆ ಈಗ ನಿಮಗೆಲ್ಲ ಸ್ಪಷ್ಟವಾಗಿ ಕಾಣಬೇಕಿದ್ರೆ ಹಿಂದೆ ನಾವೆಷ್ಟು ಪ್ರಾಕ್ಟೀಸ್ ಮಾಡಿರ್ತೇವೆ ಅಂಥದ್ದೆಲ್ಲ ಬ್ಲೂಪರ್ಸ್ ಅಂತ ಹೇಳ್ತೇವೆ. ಅದೆಲ್ಲ ಸುಮಾರು ಉಂಟು, ಫನ್ ಇದುಂಟು, ಆಮೇಲೆ ಸೀರಿಯಸ್ ಇದುಂಟು, ಸುಮಾರೆಲ್ಲ ಉಂಟು. ಅದನ್ನು ನಾನು ಇವತ್ತು ಹಾಕುವ ಅಂತ ಅಂದ್ಕೊಂಡಿದ್ದೇನೆ.
ಒನ್ ಇದು
ಇವತ್ತಿನ ವ್ಲಾಗ್ ಫುಲ್ ಅದೇ ಬ್ಲೂಪರ್ಸ್ ಆಯಿತಾ.
ಟೂ ಬೇಡ ಆಯ್ತಾ?
ಒಂದು ಸಾಧಾರಣ
ಅದು ಕಟ್ಟಾಗಿದೆ.
ಎಂತ ಒಂದು ಹದಿನೈದು ಇಪ್ಪತ್ತು ದಿನದ ವ್ಲಾಗಿನ ತೆರೆ ಹಿಂದಿನ ದೃಶ್ಯಗಳಾಯ್ತಾ. ಈ ಬ್ಲೂಪರ್ಸ್ ಅಂದರೆ ಹೆಚ್ಚಿನವರಿಗೆ ಖುಷಿಯಾಗೋದು, ಅಂದರೆ ರಿಯಾಲಿಟಿ ಎಲ್ಲ ಗೊತ್ತಾಗ್ತದೆ ಅದರಲ್ಲಿ. ಸೊ ಒಂದಷ್ಟು ಬ್ಲೂಪರ್ಸ್ ಇರೋದನ್ನು ಹಾಕಿದ್ದೇನೆ. ಹೀಗೆಲ್ಲ ಮಾಡ್ತಾ ಇರ್ತಾರೆ, ಕೆಲವೊಂದು ಸಲ ಜೋರು ಮಾಡಿ ನಿಲ್ಲಿಸಿ ನಿಲ್ಲಿಸಿರ್ತೇನೆ ಅವರಿಗೆ ಸಹ ಕಿವಿಗೆ ಗಾಳಿ ಹೋಗಿದಾಗೆಲ್ಲ. ಬನ್ನಿ ಇವತ್ತಿನ ಆ ಒಂದು ಫನ್ ಮೊಮೆಂಟನ್ನು ನೋಡ್ತಾ ಹೋಗುವ, ಆಯಿತಾ? ಹ್ಞೂ, ಟಾಟ ಮಾಡಿ ಈಗ. ಒಪ್ಪ ಕೈಲಿ, ಒಪ್ಪ ಕೈಲಿ, ಈ ಕೈಲಿ ಟಾಟ, ಈ ಕೈಲಿ, ಈ ಕೈಲಿ, ಹಾಂ ಟಾಟ ಮಾಡು. ಪುಟ್ಟಕನ ಅಪ್ಪ ಎಲ್ಲಿ?
ಮಕಾಂತ.
ಅವಳ ಅಪ್ಪ ಅವಳನ್ನು ಬಿಟ್ಟು ಪೇಟೆಗೆ ಟಾಟ ಹೋಗಿದ್ದಾರೆ. ಇವನು ಬರೀತಿದ್ದಾಗ ಅಲ್ಲ ಮಗ, ಅಲ್ಲದ? ಅವನಿವತ್ತು ಸಂಜೆ ಎಂತ ತಿಂದು ಬಂದಿದ್ದಾನೆ ನಮ್ಮನ್ನು ಬಿಟ್ಟು ಕೇಳಿ.
ಪಾನಿಪುರಿ.
ಯಾರು ಕೊಡಿಸಿದ್ದು? ಅವನ ಅಜ್ಜ ಕೊಡಿಸಿದ್ದು, ಗೊತ್ತುಂಟಾ?
ಹ್ಮ್.
ಎಲ್ಲಿ ತಿಂದದ್ದು ಹೇಳು?
ದಿನೇಶ್ ಮಾವನಲ್ಲಿ.
ದಿನೇಶ್ ಭವನ, ಪುತ್ತೂರಲ್ಲಿ. ಸರಿ, ಫನ್ ಮೂಮೆಂಟನ್ನೆಲ್ಲ ನೋಡ್ತಾ ಹೋಗುವ,
ನೋಡ್ ಎಂತರ ನೋಡ್ತಾ ಹೋಗುದು.
ನೋಡುವ ವಿಡಿಯೋ. ಹ್ಞೂ ಬಾ ಬಾ ಮಗ, ಇಲ್ಲಿ ಕೂರು, ಬೇಗ ಇಲ್ಲಿ ಕೂರು. ಎಸ್, ಚೂರಿ ಚೋಟೆ ಮಾತಾಡ್ತೆ. ನನಗೆ ತುಂಬ ಕಟ್ ಮಾಡಲಿ ಸಿಕ್ಕುತ್ತು ನೀನು ಈ ಥರ ಮಾಡಿದ್ರೆ.
ಎಲ್ಲಿ ಫಸ್ಟಿಂದೆಲ್ಲ ಕಟ್ ಮಾಡಿದ್ರೆ ಒಂದೇ ಕಟ್ ಮಾಡಲು ಸಿಕ್ಕುದು, ಅಲ್ಲಲ್ಲಿ ಕಟ್ ಮಾಡಲು ಸಿಕ್ಕುತ್ತಿಲ್ಲ. ಆ ಎಂತಲ್ಲ ನೀನೇ ಹೇಗೆ ಮಾಡುದು, ನಾನು ಹೇಗೆ ಮಾಡುದು ನೀನೆ
ಸರಿ, ಯಾವತ್ತೂ ನಾನೊಬ್ಳೆ ಮಾತಾಡ್ತೇನಲ್ಲ ಕ್ಯಾಮರಾ ಮುಂದೆ.
ಹೇಗೆ ಮಾಡುದು?
ಪ್ಲೀಸ್ ಈ ಸೈಡ್ ಬನ್ನಿ, ಇಲ್ಲಿ ಬಾ. ಆಹಾ ಆಹಾ ಆಹಾ, ಇಲ್ಲಿ ಬಾ. ಆಹಾ ಆಹಾ, ಸಾಕು ಸಾಕು ಬಾ. ಅಯ್ಯೋ, ಸಂಜೆ ಆಗಿದೆ, ಇವರಿಬ್ಬರ ಹೊಟ್ಟೆ ಗಟ್ಟಿಯಾಗಿದೆ. ಇವಳಿಗೆ ಇವತ್ತು ನಿದ್ದೆನೋ ಕಂಫರ್ಟೇಬಲ್ ಆಗಲಿಲ್ಲ. ಇವನಿಗೆ ನಿದ್ದೆ ಸಾಕಾಗೋದು ಅಂತಲೇ ಇಲ್ಲ ಈ ಸುಬ್ಬಣ್ಣನಿಗೆ. ಹೋಮ್ವರ್ಕ್ ಬರಿತಾ ಇದ್ದಾನೆ.
ಅಮ್ಮ, ಇಂದು ಮಾತಾಜಿ ಜೋರು ಮಾಡಿದಂತೂ ದೊಡ್ಡ ಗುಂಡು ದೊಡ್ಡ ಗಡ್ಡೆಗೆ ಮಾತಾಜಿಯಿಂದ ದೊಡ್ಡ ಜೋರು ಮಾಡಿದ್ದು.
ಏ ಅಶ್ಶ ಓ ನಮ್ಮ ಹಬ್ಬ ನಮ್ಮ ಏ ಮಗಳೇ. ಮೊನ್ನೆ ಪಪ್ಪಾಯಿ ಪೀಪಿ ಮಾಡೋದು ಒಂದು ವ್ಲಾಗ್. ಮೊನ್ನೆ ಪಪ್
ಎಂತ?
ಮಾತಾಡಿ ಮಾತಾಡಿ ದುರ್ಗಾ ನಮಸ್ಕಾರ ಪೂಜೆ. ಮುಖ ಹಂದಿಸದೆ ನಿಲ್ಬೇಕಲ್ಲ ಸುಬ್ಬಿ.
ಬೇಕು.
ಮಂಗಳೂರು ಸೌತೆ ಉಂಟಲ್ಲ, ನಾನು ಅರ್ಧ ತುಂಡು ಮಾಡಿ ಇಟ್ಟಿದ್ದೇನೆ ಅದನ್ನು. ಈ ನನ್ನ ಪುಟ್ಟಕ್ಕೆ ಚೂರ್ಲಿಲ್ಲಿ ಹಾಕಿಲ್ಲಪ್ಪ. ಅಯ್ಯೇ ಪುಟ್ಟಕ್ಕಲ್ಲ ಇದು, ಪುಟ್ಟಕ್ಕ ನಮ್ಮ ಮನೆಯಲ್ಲಿ ವಿಡಿಯೋ ಆನ್ ಮಾಡುವಾಗ ಇಟ್ಟದ್ದು ಆಯಿತಾ. ಈ ಮುಳ್ಳು ಸೌತೆದು ಬೋಳ್ ಸಾರು ಮಾಡುವ ಅಂತ ಹೊರಟಿದ್ದೇನೆ. ಈ ಸೆಕೆ ಎಲ್ಲ ಆಗುವಾಗ ಉಂಟಲ್ಲ, ಈ ಸಾಂಬಾರು ಊಟ ಮಾಡೋದೇ ಬೇಡ ಅಂತ ಕಾಣ್ತದೆ.
ಅಪ್ಪ
ಹಾಗಾಗಿ ಇದು ಮುಳ್ಳು ಸೌತೆದೊಂದು, ಸಾರಿ ಮುಳ್ಳು ಸೌತೆ ಅಲ್ಲ, ಮಂಗಳೂರು ಸೌತೆ, ಇದರದ್ದು ಒಂದು ಬೋಳ್ ಸಾರು ಮಾಡುವ ಅಂತ ಹೊರಟಿದ್ದೇನೆ ಆಯಿತಾ. ಊಟ ಮಾಡಲಿಕ್ಕೆ ಸಹ ಸೂಪರ್ ಆಗ್ತದೆ. ಆಮೇಲೆ ಹೆಚ್ಚೆಂತ ಕಷ್ಟ ಕೂಡ ಇಲ್ಲ, ರಪ್ಪ ಆಗಿ ಬಿಡ್ತದೆ. ಸೊ ಫಸ್ಟಿಗೆ ಈ ಮುಳ್ಳು ಸೌತೆನೆಲ್ಲ ಸ್ಲೈಸ್ ಸ್ಲೈಸ್ ಆಗಿ ಕಟ್ ಮಾಡ್ಕೊಳ್ಬೇಕು.
ಕ ಇದು ಕೊಟ್ಟು ಇದು ಅದು ಕೊಟ್ಟು ಕೊಟ್ಟು J C B. ಇದು ಆನೆ.
ಅದು ಇದ್ರ ಇದು ಮಾಡು.
ಮಾಡಿ ಸೆಟ್ ಮಾಡು. ಹ್ಞೂ
ಅಲ್ಲ, ಸುಮ್ಮನೆ ಹಿಂಗೆ ನೋಡಿ ಡಿಪೆಂಡ್ ಮಾಡಿದೆ.
ಹಾಂ ಹಾಂ ಚಪ್ಪಲಿ ಹಾಕೋ.
ಅದು ಆಂಬ್ಯುಲೆನ್ಸ್ ಆಟೋ ಅಂತ. ಅಮ್ಮ, ಆಂಬ್ಯುಲೆನ್ಸ್ ಆಟೋ ಅಂತ.
ಚಪ್ಪಲಿ ಒಳಗಡೆ ಅಲ್ಲಿ ಆಡ್ಲಿಕ್ಕೆ ಹೋಗುವ ಅಂತ.
ಯಾರಲ್ಲಿ ಒಂದು.
ಏನಪ್ಪ ಅಂತ ಹೇಳಿದ್ರೆ, ವಿಷಯ ಹೇಳುವ ಮೊದಲು.
ನನ್ನ ಪುಟ್ಟಕ್ಕ ಈಗ ಎದ್ದು ಬಂದದ್ದು.
ಕುಡೀರಿ, ಕೊಡ್ತೆ.
ಇಲ್ಲ, ತೀರ್ಥ ಕುಡ್ದು.
ತೀರ್ಥ ಕೊಡದೆ ಆದಿಕ್ಕೆ ಅದು.
ನನಗೆ ಫುಲ್ ಬೇಕು.
ಆತು, ಫಸ್ಟಿಗೆ ತೀರ್ಥ ಕುಡಿಯಕನ್ನೆ.
ಕೊಡುವ ಕೊಡುವ.
ಅದ ಬಂದ, ಅದ ಬಾವ ಬಂದ, ಬಾವ ಬಂದ. ಅದ ನೋಡಿ ಬಾ, ಬೇಗ ಬೇಗ.
ಅಂದ. ಅದ.
ಬಾವ ಬಂದ, ಬಾವ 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 ಬಂದ, ಬಾವ ಬಂದ.
ಆ, ಆ, ಆ.
ಓ, ಹಾ, ಕೊಡುವ ಕೊಡುವ. ಅದಕ್ಕೆ ಕುಡಿ.
ಹಾ, ಕೊಡು ಕೊಡು, ಬಾವ ಕೊಡು.
ಇದೆ, ಇಲ್ಲಿ ತೀರ್ಥ ತಕೊಳ್ಳಿ.
ಅಂತ ಹೇಳ್ತಾ ಇಕ್ಕ.
ಇಲ್ಲ ಬಂದವು.
ಅಲ್ಲ, ಬಂದು ಕೇಳಿದ್ದೇನೆ.
ಬೇಕು.
ಬಂದ ಬಂದು ಇಲ್ಲ, ತೀರ್ತವೆ.
ಬೇಕು.
ಗ್ಲಾಸ್ ತೊಳೆ ಎತ್ತರ
ಹ್ಮ್, ಕೊಟ್ಟು ಕೊಟ್ಟು.
ತೀರ್ಥಕ್ಕೆ ಬಾರ.
ಕೊಡ್ಬಾರ್ದಲ್ಲ.
ಬೋನೈಚ ಬಾ.
ಚಂದಕ್ಕೆ ಕೈ ಹಿಡಿ ಮಗ.
ಹಾ, ಅವಂಗ ಫುಲ್. ಹಾ,
ಅದು ಕುಡ್ದತ್ತ.
ಅದ ಇದಂಗ ಇಲ್ಲ,
ಹಾ, ಅದು ಕುಡ್ದ.
ಅದು ಕುಡ್ದ.
ಇಲ್ಲಿಂದ ಇದೆ ಇಲ್ಲಿ.
ನನಗೆ ಫುಲ್ಲು.
ಎಲ್ಲಿ ಫುಲ್? ಹಾ, ಕುಡಿ.
ಇದೇನ ಹೋಗುದಕ್ಕ?
ಹೂಗೆ ತಕೊಂಡಿದ್ದೇನೆ.
ಅದು ಎಂಥದೋ ವಿಶೇಷ ಕಂಡಿದ್ದು.
ಅವಾಗ
ತೀರ್ಥ ಬಾ. ಹಾ, ಕುಡ್ದ ಮತ್ತೆ ಇದು ಹೋಗಿ.
ಹೂಗೆ ತಕ್ಕೋಣ.
ಹಾ.
ಹಾ, ಕುಡಿ ಎಲ್ಲ.
ಬಾ.
ಅಲ್ಲಿ ಅರ್ಧ ಬಿಡ್ಲಿಲ್ಲ.
ಚಾಮಿ ಆಡು. ಚೀಪಿದ್ದದ್ದು.
ಚಾಮಿದದು.
ಕುಡಿ ಕುಡಿ.
ಹಾ, ದೀರ್ಘಾಯುಷ್ಯ ಅಭಿವೃದ್ಧಿರಸ್ತು.
ಹಾ, ಕುಡಿ ಕುಡಿ ಕುಡಿ.
ಹಾ, ಇನ್ನು ಶರ್ಬತ್ತ ಕುಡಿ.
ಬೇಡ.
ಎಂತ ಇವಾಗ ಜ್ಯೂಸ್ ಅದು.
ನಿನಗೆ ಬಾ ಬಾ, ನೀನ್ ಬಾ.
ಮೆಣಸು.
ಬಾ ಬಾರ ನಂದನ.
ಹಾ?
ನಂದನ.
ಮೆಣಸು.
ಇದು ತೀರ್ಥ ತಕೋ, ತೀರ್ಥ. ಓಯ್, ನಂದನ ತೀರ್ಥ ತಕೋ.
ಏನು?
ಅದು ತಂಗಿ ನೋಡಿ ಎಷ್ಟು ಲಾಯ್ಕಲ್ಲಿ ಕುಡಿತೆ
ಏನು?
ಈ ಅದು
ಅದಲ್ಲ ನಾ. ಓಯ್.
ಅಲ್ಲಿ
ಚಾಮಿ ಚಾಮಿ ಆಡೋದಾ?
ಚಾಮಿ ಚಾಮಿ ಚಾಮಿ.
ತಂಗೆ ಕುಡಿತು ನೋಡು.
ಚಾಮಿ.
ಚಾಮಿ ಆಡ ಆಯ್ತಾ?
ಇದ ಅಲ್ಲಿ ಚಾಮಿ ಆಡು.
ತಂಗೆ ನೋಡು, ತಂಗೆ ಮೆಚ್ಚೆಕ್ಕು.
ಚಾಮಿ ಮಾಡಿ ತೀರ್ಥ
ಹ್ಮ್, ಎಲ್ಲ ಕುಡ್ದದು.
ಚಾಮಿ ಆಡು ಹೋಗ.
ಕೊಡ್ತೇನೆ ಇದ.
ಹ್ಮ್
ಇದ ಮತ್ತೆ ತೀರ್ಥ.
ಏನ್ ಶುಭ?
ಹ್ಮ್.
ಶಿವಪೀಠ ಚಂದ.
ಹಾ, ಅಣ್ಣನ ಹತ್ರ ಇದ್ದು ಹೋಗು.
ಯಾಕಿತ್ತು?
ಹಾ.
ಓಟು ಓಟು.
ಹಾ ಸರಿ.
ಓಟು.
ಹಾ ಸರಿ.
ಓಟು. ಓಟು.
ಮಾತಾಡ್ಲಿಲ್ಲ.
ಉಂಡು. ಇದು ಹುಲಿವೇಷ ಸಂಘ ಇದು.
ದೀಪ ತೋರ್ಸು. ಎಲ್ಲಿದ್ದು ಚಾಮಿ ದೀಪ?
ಯಾಮೆ.
ಇವಳಾರಿಗೆ ಇನ್ನು ಇನ್ನಾರಿಗೆ ಬೇಡ, ಆರಿಗೂ ಬೇಡ, ಇನ್ನಾರಿಗೂ ಬೇಡ ಲೂಟಿ.
ನಾ.
ಯಾಮೆ.
ಹಾಕು.